Hello friends, welcome to our YouTube channel. ನೋಡಿ, ನಾನು 2-3 ದಿನದ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ. ಅತುಲ್ ಸುಭಾಷ್ ಅನ್ನುವಂಥ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಬೆಂಗಳೂರಲ್ಲಿ 90 ಮಿನಿಟ್ ತಮ್ಮ ಒಂದು ವಿಡಿಯೋನ ಶೂಟ್ ಮಾಡಿ ಅವರ ಹೆಂಡತಿಯಾದಂಥ ನಿತಿನ್ ಅವರ ಹೆಂಡತಿಯಾದಂಥ ನಿಖಿತಾ ಸಿಂಘಾನಿಯಾ ಅವರ ಹೆಸರು ಹೇಳಿಬಿಟ್ಟು ಅವರು ಸಾಯಲಿಕ್ಕೆ, ಅಂದರೆ ಅವರು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಇವರೇ ಕಾರಣ ಅಂಥೇಳಿ 90 ನಿಮಿಷದ ವಿಡಿಯೋ ಮಾಡಿ 24 ಪೇಜಿನ ಒಂದು ಸೂಸೈಡ್ ಲೆಟರ್ನ ಬರೆದಿಟ್ಟು ತಮ್ಮ ಜೀವವನ್ನು ಕಳ್ಕೊಂಡಿದ್ರು. ಹ್ಯಾಂಗ್ ಮಾಡ್ಕೊಂಡಿದ್ರು ಫ್ರೆಂಡ್ಸ್, ಇದು ದೇಶಾದ್ಯಂತ ಚರ್ಚಿತವಾಗಿತ್ತು. ನೀವು ಯಾರು ಹಿಂದಿನ ವಿಡಿಯೋನ ನೋಡಿದ್ದೀರಾ, ನೀವು ಯಾರು ಹಿಂದಿನ ವಿಡಿಯೋನ ನೋಡಿಲ್ಲ, ಒಂದು ಸಾರ್ತಿ ಆ ವಿಡಿಯೋನ ನೋಡೋಕ್ಕೆ ನಿಮಗೆ ಸಾಧ್ಯ ಆಗಬೇಕು. ಇವತ್ತಿನ ಡೆವಲಪ್ಮೆಂಟ್ ಏನಾಗಿದೆ ಇದ್ರ ಬಗ್ಗೆ ಕೂಡ ಎಲ್ಲರೂ ಮಾತಾಡ್ತಿದ್ದಾರೆ, ಅದನ್ನು ನಾನು ನಿಮಗೆ ಹೇಳಬೇಕಾಗಿದೆ. ಅತುಲ್ ಅವರ ಪತ್ನಿ ನಿಖಿತಾ ಮತ್ತು ಅವರ ಅತ್ತೆ ಆದಂಥ ನಿಶಾ ಸಿಂಘಾನಿಯಾ ಆ್ಯಂಡ್ ಅವ್ರ ಬಾವು ಮೈದನನ್ನು ಇವತ್ತು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು ಅಂತ ಹೇಳಿಬಿಟ್ಟು ಈ ದೇಶದೊಳಗೆ ಎಲ್ಲ ಕಡೆಯೂ ನ್ಯೂಸ್ ಹರಿದಿದೆ ಫ್ರೆಂಡ್ಸ್. ಓಕೆ, that's ಈ ಕೇಸ್ ಒಳಗೆ ಈ ಒಂದು ನಿರ್ಧಾರ ಸರಿಯಾಗಿದೆ. ಆದರೆ ನನಗೆ ಬೇಕಾಗಿದ್ದು ಇಮಿಡಿಯೇಟ್ಲಿ ಕಾನೂನುಗಳಲ್ಲಂತೂ ಬದಲಾವಣೆ ಆಗಬೇಕು. ಮೋರ್ ದೆನ್ that, ಕಾನೂನುಗಳಲ್ಲಿ ಬದಲಾವಣೆ ಆಗೋದಷ್ಟೇ ಅಲ್ಲ ಫ್ರೆಂಡ್ಸ್, ಇದರಿಂದ ನಮ್ಮ ದೇಶದೊಳಗೆ ಇವತ್ತಾಗ್ತಾ ಇರುವಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ. ಪರಿಹಾರ ಎಲ್ಲಿದೆ ಅಂದರೆ ಮಕ್ಕಳನ್ನು ಬೆಳೆಸುವ ರೀತಿ ಒಳಗೆ. ನಾವು ಇವತ್ತು ಸಮಾನತೆ ಬಗ್ಗೆ ಮಾತಾಡ್ತೀವಿ. ಸಮಾನತೆ ಅಂದ್ರೇ ನನಗೆ ಡೆಫಿನೆಟ್ಲಿ ಹೆದರಿಕೆ ಆಗುತ್ತೆ. ಎಲ್ಲಿದೆ ಫ್ರೆಂಡ್ಸ್ ಸಮಾನತೆ? ಮನೆಯೇ ಮೊದಲು ಪಾಠಶಾಲೆ ಅಂತ ನಾವೆಲ್ಲ ಹೇಳ್ತೀವಿ. ಮನೆಯಿಂದನೇ ಅಸಮಾನತೆ ಶುರುವಾಗುತ್ತೆ. ಸೊ ಆದ್ದರಿಂದ ನನಗನ್ಸುತ್ತೆ ಹುಟ್ಟುತ್ತಲೇ ಇವನ್ ಈ ಒಂದು ನಿಖಿತಾ ಸಿಂಘಾನಿಯಾ ಆಗಿರ್ಬೋದು ಆ್ಯಂಡ್ ಅತುಲ್ ಆಗಿರ್ಬೋದು ಅಥವಾ ಬೇರೆ ಯಾರೇ ಹ್ಯೂಮನ್ ಆಗಿರ್ಬೋದು, ಹುಟ್ಟುತ್ತಲೇ ಯಾರೂ ಕೂಡ ಕೆಟ್ಟವರಾಗಿ ಹುಟ್ಟಿರೋದಿಲ್ಲ. ಆದರೆ ಸಮಯ, ಸಂದರ್ಭ, ಕಾನೂನು, ಈ ನೀಚ ಸಮಾಜ, ಕುಟುಂಬ, ಈ ಎಲ್ಲ ಕಾರಣದಿಂದ ಜನ ಒಂಥರ ಬೇರೆ ರೀತಿಯಲ್ಲಿ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾರೆ. ಈ ತಪ್ಪುಗಳೆಲ್ಲ ಆಗ್ತಿದ್ದಾವೆ. ನನಗನ್ಸುತ್ತೆ ಕಾನೂನುಗಳನ್ನು ಬದಲಾವಣೆ ಮಾಡೋದ್ರಿಂದ, ಕಾನೂನಿನ ಬಗ್ಗೆ ಎಷ್ಟು ಜನಕ್ಕೆ ಅವೇರ್ನೆಸ್ ಇದೆ ಫ್ರೆಂಡ್ಸ್ ನಮ್ಮ ದೇಶದೊಳಗೆ ಹೇಳಿ ನೋಡೋಣ. If you ask me, 2 to 3% ಕೂಡ, ಅದು ಎಜುಕೇಟೆಡ್ ಯೂತ್ ಹತ್ರ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಎಜುಕೇಟೆಡ್ ಯೂತ್ಗಂತೂ ಇಂಥವೇನು ನೋಡೋಕ್ಕೆ ಓದಲಿಕ್ಕೆ ಯಾವತ್ತೂ ಟೈಮ್ ಇಲ್ಲ. They are all busy in that comedy nonsense videos of social media. Actually society ಒಳಗೆ ಏನಾಗ್ತಾ ಇದೆ, ಓದೋದ್ರ ಬರೆಯೋದ್ರ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಓಕೆ, ಸೊ ಈ ಒಂದು ಕೇಸ್ನೊಳಗೆ ನನಗನ್ಸುತ್ತೆ ಪರ್ಮನೆಂಟ್ ಸೊಲ್ಯೂಷನ್ ಏನು ಅಂದರೆ, ಹೆಣ್ಮಕ್ಕಳನ್ನ ಬೆಳೆಸುವಂಥ ರೀತಿಯೊಳಗೆ ಗಂಡು ಮಕ್ಕಳನ್ನ ಬೆಳೆಸುವಂಥ ರೀತಿಯೊಳಗೆ ಬದಲಾವಣೆ ಆದಾಗ ಮಾತ್ರ ಇಂಥ ಕೇಸ್ಗಳು ನಿಲ್ತವೆ ಫ್ರೆಂಡ್ಸ್. 50% ಮಹಿಳೆಯರು ಕೂಡ ನೋಡಿ, ಕೆಟ್ಟವರು ಒಳ್ಳೆಯವರು, ಮಹಿಳೆಯರೊಳಗೂ ಕೆಟ್ಟವರಿದ್ದಾರೆ, ಮಹಿಳೆಯರೊಳಗೂ ಒಳ್ಳೆಯವರಿದ್ದಾರೆ. ಈವನ್ ಪುರುಷರೊಳಗೂ ಕೂಡ ಕೆಟ್ಟವರಿದ್ದಾರೆ, ಪುರುಷರೊಳಗೂ ಕೂಡ ಒಳ್ಳೆಯವರಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಸಮಾಜ, ನಮ್ಮ ಕುಟುಂಬ ನಾವು ಒಳ್ಳೆಯವರಾಗಕ್ಕೆ ಕೆಟ್ಟವರಾಗೋದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತದೆ. ಯಾವಾಗ ನಾವು ಯೂತ್ ಆಗಿರ್ತೀವಿ and definitely because of friends and because of so many ಪೀಪಲಿಂದ ನಮಗೆ ಕಾನೂನುಗಳ ಬಗ್ಗೆ ಕೂಡ ಗೊತ್ತಾಗುತ್ತೆ, ಈವನ್ ಕಾನೂನುಗಳನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದ್ರ ಬಗ್ಗೆ ಕೂಡ ಗೊತ್ತಾಗಿದೆ. ಆ್ಯಂಡ್ ಈ ಕೇಸ್ ಒಳಗೆ ಅರೆಸ್ಟ್ ಮಾಡಿದ್ದು ಓಕೆ ಫ್ರೆಂಡ್ಸ್, ಆದರೆ ಮಕ್ಕಳನ್ನು ಬೆಳೆಸುವಂಥ ರೀತಿಯೊಳಗೆ ಅಂದರೆ ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ, ಸುಮ್ಮನೆ ಗಂಡು ಮಕ್ಕಳಾದವರು ಈ ಒಂದು ವರದಕ್ಷಿಣೆ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡೋದನ್ನು, ಆ್ಯಂಡ್ ಹೆಣ್ಮಕ್ಳಾದವರು ಗಂಡಿನ ಕಡೆ ಇಷ್ಟು ಆಸ್ತಿನೇ ಇರಬೇಕು, ಗಂಡು ಇದೇ ಜಾಬ್ ಒಳಗಿರಬೇಕು, ಈ ಥರ ಇರಬೇಕು, ಆ ಥರ ಇರಬೇಕು ಅನ್ನುವಂಥ ಈ ಎರಡೂ ಮನೋಭಾವನೆ ಇದೆ ಅಲ್ವಾ, ಇವು ಎಲ್ಲಿವರೆಗೂ ಬದಲಾವಣೆ ಆಗೋದಿಲ್ಲ ಅಲ್ಲಿವರೆಗೂ ವರದಕ್ಷಿಣೆ ಪಿಡುಕು ಹೋಗೋದಿಲ್ಲ, ಇಂಥ ಒಂದು ಸಾವುಗಳು ಹೋಗೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಮೊದಲು ಮಾನವರಾಗಿರೋದನ್ನು ಕಲಿಬೇಕು. ಆದರೆ ಭಾಳ ಸರ್ತಿ ಮಾನವರಾಗಿರೋದಿಲ್ಲ, ಹೆಣ್ಮಕ್ಳನ್ನ ಹೆಂಗೆ ನಡ್ಸ್ಕೋಬೇಕು ಅನ್ನುವಂಥ ಒಂದು ಕಾಮನ್ ಸೆನ್ಸ್ ಗಂಡು ಮಕ್ಕಳ ಹತ್ರ ಇರೋದಿಲ್ಲ, ಬೆಳೆಸೋದೇ ಇಲ್ಲ, ಯಾರೂ ಹೇಳ್ಕೊಡೋದಿಲ್ಲ, ಶಿಕ್ಷಣ ವ್ಯವಸ್ಥೆ ಒಳಗೂ ಯಾರೂ ಕ್ವಶನ್ ಮಾಡೋದಿಲ್ಲ. ನಮಗೆಲ್ಲ ನಾವು ಮಾಡಿದ್ದೆಲ್ಲ ತಪ್ಪು ಅಂತ ಹೇಳುವಂಥ ಜನ ಇದ್ದಾರೆ. ಆ್ಯಂಡ್ ಬಯೋಲಜಿ ಒಳಗೆ ಟೀಚರ್ಸ್ಗಳು ಈವನ್ ಬಯಾಲಜಿನೂ ಕೂಡ ಕರೆಕ್ಟಾಗಿ ಓದಲಿಕ್ಕೆ ಅಂದರೆ ಕಂಬೈನ್ಡ್ ಕ್ಲಾಸ್ ಮಾಡಿ ಬಯಾಲಜಿನ ತೊಗೊಳ್ಳೋದಿಲ್ಲ ಫ್ರೆಂಡ್ಸ್. ಎಂಥ ದೇಶದೊಳಗೆ ನಾವಿದ್ದೀವಿ ನೋಡಿ. ಓಕೆ, ಸೊ ಬೆಳೆಸುವಂಥ ರೀತಿಯೊಳಗೆ, ನಮ್ಮ ಶಿಕ್ಷಣ ಪದ್ಧತಿಯೊಳಗೆ, ಕೊನೆಗೆ ಮೌಲ್ಯಗಳಲ್ಲಿ ನೋಡಿ, ಒಬ್ಬ ಹುಡುಗ ಏನೂ ಡೌರಿ ತಗೊಳ್ದೇನೆ, ಏನೂ ವರದಕ್ಷಿಣೆ ತಗೊಳ್ದೇನೆ ಮದುವೆ ಆಗಿದ್ದಾನೆ ಅಂದರೆ ನಾಳೆ ಅವರಿಬ್ಬರ ನಡುವೆ ಏನಾದರೂ ಡೈವರ್ಸ್ ಆಗುತ್ತೆ, ಏನಾದರೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುತ್ತೆ, ಅಂಥ ಒಂದು ಸಂದರ್ಭದೊಳಗೆ ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಈ ಒಂದು ದುಡ್ಡನ್ನು ಕೇಳೋದಾಗಿರ್ಬೋದು ಅಥವಾ ಕಂಪೆನ್ಸೇಷನ್ ಕೊಡು ಅನ್ನೋದಾಗಿರ್ಬೋದು, ಇದು ಒಪ್ಪಲಿಕ್ಕೆ ಸಾಧ್ಯವಾಗದೇ ಇರುವಂಥ ವಿಚಾರ ಫ್ರೆಂಡ್ಸ್. ಆದರೆ ಈ ಸದ್ಯಕ್ಕೆ ಇದು ಕಷ್ಟ, ಬಟ್ ಮುಂದಿನ ದಿನಗಳಲ್ಲಿ ಇದನ್ನು ಒಪ್ಪದೇ ಇರುವ ಹಾಗೆ ನನಗನ್ಸುತ್ತೆ ಇದನ್ನು ಒಪ್ಪೋದು ಸಾಧ್ಯವಿಲ್ಲ. ಎದಕ್ಕಂದರೆ ಗಂಡು ಮಕ್ಕಳನ್ನು ಹೆಣ್ಮಕ್ಳನ್ನು ಅಷ್ಟೇ ಸಶಕ್ತರನ್ನಾಗಿ ಬೆಳೆಸಬೇಕು. ಸೊ ಯಾರೂ ಇಲ್ಲ ಅಂದರೆ ನಮ್ಮ ಜೀವನ ಮುಗೀತು ಅಂತಲ್ಲ. ಓಕೆ, ಹಾಂ, ನೀವು ಹಿಂಗೆ ಕೇಳ್ಬೋದು, ಸರ್ ಈಗ ಹೌಸ್ ವೈಫ್ ಆಗೇ ಇದ್ದಾರೆ, ಅವ್ರೇನು ಮಾಡಬೇಕ್ರಿ, ಹೀಗೆಲ್ಲ ನೀವು ಹೇಳಿದ್ರಿ, ಅವ್ರ ಜೀವನನ ಅವರೇ ನೋಡ್ಕೋಬೇಕು ಅಂತ ನೀವು ಹೇಳಿದ್ರಿ, ಹೌಸ್ ವೈಫ್ ಇದ್ದವ್ರು ಏನು ಮಾಡಬೇಕು? ಸಿ, ಹೌಸ್ ವೈಫ್ ಇದ್ದವ್ರು ಎಲ್ಲರ ಜೊತೆಗೂ ಕೂಡ ಡೈವರ್ಸ್ ಆಗೋದಿಲ್ಲ. ಆ್ಯಂಡ್ ನನಗನ್ಸುತ್ತೆ ಡೈವರ್ಸ್ ಕೇಸಸ್ಗಳು ಇವತ್ತು ಇನ್ಕ್ರೀಸ್ ಆಗೋದ್ರೊಳಗೆ majority of them are educated only. And ಭಾಳ ಸರ್ತಿ ನಮಗೆ ಶಿಕ್ಷಣ ಬಾಗೋದನ್ನು ಕಲಿಸ್ತಾ ಇಲ್ಲ ಫ್ರೆಂಡ್ಸ್. ಅದನ್ನು ಬಿಟ್ಟು ನಾವು ದೊಡ್ಡ ಪಿಡಿಂಗು, ನಾನು ಓದಿನಿ, ಅದನ್ನು ಓದಿನಿ, ಇದನ್ನು ಮಾಡೀನಿ, ನಾನು ಅಷ್ಟು ದುಡ್ಡು ಗಳಿಸ್ತೀನಿ, ನಾನು ಹಿಂಗೆ ಓದೀನಿ ಹಂಗೆ ಓದೀನಿ ಅನ್ನುವಂತಹ ಒಂದು ಸೊಕ್ಕನ್ನು ತರ್ತಾ ಇದೆ. ಆ್ಯಂಡ್ ಶಿಕ್ಷಣ ತೊಗೊಂಡಿದ್ದು ಒಂದು, ಅದ್ರ ಜೊತೆಗೆ ದುಡ್ಡೊಂದು ವೆರಿ ಡೇಂಜರಸ್, ನಮ್ಮ ಜೀವನವನ್ನು ಹೆಂಗೆ ಡಿಸ್ಟ್ರಾಯ್ ಮಾಡ್ತಿದ್ದಾವೆ ಅಂದರೆ. And that's why many youths are not interested in marriage. ಇವತ್ತಿನ ಯಂಗ್ಸ್ಟರ್ಸು ಮೇಲು ಮತ್ತು ಫಿಮೇಲು ಇಬ್ಬರೂ ಕೂಡ ಮ್ಯಾರೇಜ್ ಅಂದರೆ ಅದ್ರ ಮೇಲೆ ನಂಬಿಕೆ ಹೋಗ್ತಾ ಇದೆ. And many are not interested, ನಾನು ಮದುವೆನೇ ಆಗೋದಿಲ್ಲ ಅಂತ ಡಿಸೈಡ್ ಮಾಡಿದಂಥವ್ರು ಬಹಳಷ್ಟು ಜನ ಇದ್ದಾರೆ. ಆ್ಯಂಡ್ ಈ ಒಂದು ಡೈರೆಕ್ಷನ್ ಏನಿದೆಯೋ ನನಗನ್ಸುತ್ತೆ, I think ಇದು ಅಷ್ಟೊಂದು ರೈಟ್ ಆದಂಥದ್ದಲ್ಲ ಈ ಜಂಕ್ಷನ್ ಆಫ್ ಟೈಮ್ ಒಳಗೆ. ಎದಕ್ಕಂದರೆ ನೀವು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂದರೆ ಇವತ್ತು ಹೆಂಗಿದೀವೋ ನಾವು ಹೀಗೆ ನಮ್ಮ ಜೀವನ ಮುಂದಿರಂಗಿಲ್ಲ. ಅದಕ್ಕೆ ಒಬ್ಬರು ಭಾಳ ಸಂಗಾತಿ ಅಂತ ಇದ್ದರೆ that's good, but ಆ ಭಾಳ ಸಂಗಾತಿ ಅಟ್ಲೀಸ್ಟ್ ಹ್ಯೂಮನ್ ಬೀಯಿಂಗ್ ಆದರೂ, ಅಟ್ಲೀಸ್ಟ್ ಮನುಷ್ಯನಾಗಿ ಆದರೂ ಇರಬೇಕು ಫ್ರೆಂಡ್ಸ್. ಕೆಲವೊಬ್ಬರಿಗೆ ಡೆಫಿನೆಟ್ಲಿ ಇದೇ ಪ್ರಾಬ್ಲಮ್ಮು ಏನಂದರೆ ಅವರು ಮನುಷ್ಯರ ಥರನೂ ಇರೋದಿಲ್ಲ, ಗಂಡು ಹಾಗೆ ಇರ್ತಾರೆ, ಹೆಣ್ಣು ಹಾಗೆ ಇರ್ತಾರೆ ಫ್ರೆಂಡ್ಸ್. ನಾನು ಒಬ್ಬರ ಬಗ್ಗೆನೇ ಮಾತಾಡ್ತಾ ಇಲ್ಲ. ಆ್ಯಂಡ್ ನಾವಿಲ್ಲಿ ಇರೋದು ಒಂದು ಮೀನಿಂಗ್ಫುಲ್ ಜೀವನನ ನಡೆಸಲಿಕ್ಕೆ ಹೊರತು ಜಗಳ ಮಾಡಿ ಅಥವಾ ಕೆಟ್ಟದ್ದು ಬಯಸಿ ಇನ್ನೊಬ್ರಿಗೇನೋ ಒಂದು ಸತ್ತು ಹೋಗೋಕ್ಕಲ್ಲ. ಆ್ಯಂಡ್ ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಖುಷಿ ಖುಷಿಯಾಗಿರಬೇಕು. ಆ್ಯಂಡ್ ಬರೀ ಈವನ್ ದುಡ್ಡಿನ ಸಂಬಂಧ ಇರುವಂಥ ದೊಡ್ಡ ದೊಡ್ಡ ಭೂತಗಳು ಇದ್ದಾವೆ. ಹೆಣ್ಮಕ್ಳು ದುಡ್ಡಿನ ಭೂತಗಳಿದ್ದಾವೆ, ಗಂಡು ಮಕ್ಕಳು ದುಡ್ಡಿನ ಭೂತಗಳಿದ್ದಾವೆ. ಆ್ಯಂಡ್ ಮೆನಿ ಟೈಮ್ಸ್ ರಿಲೇಷನ್ಶಿಪ್ ಒಳಗೆ ನನಗೆ ದುಡ್ಡೇ ಇಂಪಾರ್ಟೆಂಟು ಅಂತ ಹೇಳುವಂಥ ಜನ ಕೂಡ ಇಲ್ಲಿದ್ದಾರೆ. ಆ್ಯಂಡ್ ನನಗನ್ಸುತ್ತೆ ಮೌಲ್ಯಗಳು ಏನಿದ್ದಾವೆ ಅವುಗಳಲ್ಲಿ ಬದಲಾವಣೆ ಆಗಬೇಕೆ ಹೊರತು ಕಾನೂನುಗಳಲ್ಲಿ ಬದಲಾವಣೆ ತರೋದ್ರಿಂದ ಇದರಿಂದ ಆಗೋದಿಲ್ಲ. ಆಮೇಲೆ ಹೆಚ್ಚು ಹೆಚ್ಚು ಇಂಥ ವಿಷಯಗಳನ್ನ ಡಿಸ್ಕಸ್ ಮಾಡಬೇಕು. And I am so glad ಭಾಳ ಜನ ವಿಡಿಯೋನ ನೋಡಿ ನಿಮ್ಮ ಕಮೆಂಟನ್ನು ಹಾಕಿದ್ದಕ್ಕೆ ತುಂಬ ಧನ್ಯವಾದಗಳು. ಇವ್ರನ್ನ ಅರೆಸ್ಟ್ ಮಾಡಿದ್ದು ಈ ಕೇಸ್ ಒಳಗೆ ಸರಿ ಇದೆ, ಆದರೆ ಮುಂದೆ ಇಂಥ ಕೇಸ್ಗಳು ಆಗಬಾರ್ದು, ಬೇರೆ ಸಮೇತ ಈ ಸಮಸ್ಯೆನ ಕಿತ್ತು ಹಾಕಬೇಕು ಅಂದರೆ ಕಾನೂನುಗಳಲ್ಲಿ ಬದಲಾವಣೆಗಿಂತನೂ ನೈತಿಕ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು. ಮಕ್ಕಳಿಗೆ ಕ್ವಶನ್ ಮಾಡೋದನ್ನು ಕಲಿಸ್ಬೇಕು. ಮೊದಲು ಪೇರೆಂಟ್ಸ್ ಕಡೆಯಿಂದನೇ ಇಂಥ ಒಂದು ಪಾಠಗಳನ್ನ ಹೇಳಬೇಕು. ಅದು ಗಂಡು ಮಗನೇ ಆಗಿರಲಿ ಹೆಣ್ಣು ಮಗನೇ ಆಗಿರಲಿ, ಹರಾಮಿ ದುಡ್ಡು ಇನ್ನೊಬ್ಬರ ಕಡೆಯಿಂದ ತಗೋಬಾರ್ದು ಅಂತ ಕಲಿಸ್ಬೇಕು ಫ್ರೆಂಡ್ಸ್. ಡೆಫಿನೆಟ್ಲಿ ಯಾರೇ ಆಗಿರಲಿ ಹರಾಮಿ ದುಡ್ಡನ್ನು ತಗೊಳ್ಳೋದ್ರಿಂದ ಯಾರೂ ಕೂಡ ಉದ್ಧಾರ ಆಗಿಲ್ಲ ಫ್ರೆಂಡ್ಸ್, ಆಗೋದು ಇಲ್ಲ. ಬಟ್ ನಾನು ಕಷ್ಟಪಡದೆ, ನಾನು ದುಡಿದೇನೆ, ಇನ್ನೊಬ್ಬರ ಕಡೆಯಿಂದ ಈ ಥರ ಡೌರಿ ಅಂತ ಹೇಳಿ ಹೆಣ್ಮಕ್ಳ ಕಡೆಯಿಂದ ಇಸ್ಕೊಳ್ಳೋದು ಅಥವಾ ಡೈವರ್ಸ್ ಆದಮೇಲೆ ಗಂಡು ಮಕ್ಕಳಿಂದ ಕಂಪೆನ್ಸೇಷನ್ ಅಂತ ಇಟ್ಕೊಳ್ಳೋದು, ಈ ಕೇಸ್ ಒಳಗಂತೂ ಪಕ್ಕಾ ಈ ಒಂದು ಕೇಸ್ ಒಳಗೆ ಈ ಹೆಣ್ಮಗಳದು ಅವಳು ಕೂಡ ಜಾಬ್ ಮಾಡ್ತಿದ್ದು, ಆ ಮೇಲ್ನ ನನಗೆ ಕಂಪೆನ್ಸೇಷನ್ ಬೇಕು ಅಂತ ಕೊಡಲೇಬೇಕು ಅಂತ ಹರ್ಯಾಶ್ ಮಾಡಿದ್ರೊಳಗೆ ಡೆಫಿನೆಟ್ಲಿ ಇದು ಯಾರೂ ಕೂಡ ಒಪ್ಪಿತವಾದಂಥ ಮಾತಲ್ಲ. ಆ್ಯಂಡ್ ಅರೆಸ್ಟ್ ಮಾಡಿದ್ದೇನೋ ಸರಿ, ಆದರೆ ಈ ಅರೆಸ್ಟ್ ಮಾಡೋದ್ರಿಂದ ಇವ್ರಿಗೆ ಶಿಕ್ಷೆ ಕೊಡೋದ್ರಿಂದ ಮುಂದೆ ಇಂಥ ಕೇಸ್ಗಳು ಆಗೋದಿಲ್ಲ, ಭಯ ಇರುತ್ತೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಎದಕ್ಕಂದರೆ ನಾನು ಹುಟ್ಟಿದಾಗಿಂದ ನೋಡ್ತೀನಿ, ಕೊಲೆ ಮಾಡಿದರೆ ಜೈಲಿಗೆ ಹಾಕ್ತಾರೆ ಅಂತ. ಆದರೆ ಇವತ್ತು ಈ ದೇಶದೊಳಗೆ ಕೊಲೆ ನಿಂತಿಲ್ಲ. ಅದೇ ಉಳ್ಕಿದವ್ರು ಎಲ್ಲರೂ ಕೊಲೆ ಮಾಡೋಂಗಿಲ್ಲ, ಕೆಲವೊಂದಿಷ್ಟು ಜನ ಮಾತ್ರ ಕೊಲೆ ಮಾಡ್ತಾರೆ. ಯಾಕೆ? Because ಅವ್ರು ಯಾವತ್ತೂ ಕೂಡ ಪ್ರೀತಿಯಿಂದ ಇನ್ನೊಬ್ಬರ ಪ್ರೀತಿ ಜೊತೆಗೆ ಬೆಳೆದಿರಂಗಿಲ್ಲ. ಆ್ಯಂಡ್ ಅವ್ರಿಗೆ ಬೇರೆಯವ್ರಿಗೆಲ್ಲ ಏನೇನು ಸಿಗ್ತಿರ್ತಾವೆ ಸಿಕ್ಕಿರಂಗಿಲ್ಲ. ಆ್ಯಂಡ್ ನಮ್ಮ ದೇಶದೊಳಗೆ ಸಮಾನತೆ ಅನ್ನೋದು ಇನ್ನೂ ಬಂದೇ ಇಲ್ಲ, ಬರೋದು ಇಲ್ಲ ಯಾವತ್ತೂ ಕೂಡ. ಸಮಾನತೆ ಅನ್ನೋದು ಕನಸಿನ ಮಾತು ಮಾತ್ರ ಫ್ರೆಂಡ್ಸ್. ಸೊ ಹೀಗಿರುವಾಗ ಡೆಫಿನೆಟ್ಲಿ ಈ ಪ್ರಕರಣಗಳು ಏನಾಗ್ತಿದ್ದಾವೆ, ಕ್ರೈಮ್ ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇರೋದನ್ನು ನಾವು ನೋಡ್ತೀವಿ. ಆದರೆ ಇದನ್ನು ಕಡಿಮೆ ಮಾಡಲಿಕ್ಕೆ ನನಗನ್ಸುತ್ತೆ the greatest ಪಿಲ್ ಅಂದರೆ ನೈತಿಕತೆ ಅನ್ನೋದು ಮನುಷ್ಯನಿಗಿರಬೇಕು, ಅದು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಸೊ ನಾನು ಇದ್ರ ಬಗ್ಗೆ ಹೇಳಬೇಕಾಗಿತ್ತು. ಖುಷಿ it's okay, ಅವರಿಗೆ ಮಾಡಿದ್ದಕ್ಕೆ ಶಿಕ್ಷೆ ಆಗಬೇಕು, ಆದರೆ ನೈತಿಕತೆ ಬಗ್ಗೆ ನಿಮ್ಮ ಎಲ್ಲರೂ ಒಂದು ಒಪಿನಿಯನ್ ಕೂಡ ಹೇಳಿ. ಈ ಏನು ಬದಲಾವಣೆ ತರೋದ್ರಿಂದ ಇಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಕೆಲವೊಂದಿಷ್ಟು ಜನ ಹೇಳಿದ್ದಾರೆ, ಸರ್ ನೀವು ಪುರುಷರ ಬಗ್ಗೆ ಅಷ್ಟೇ ಹೇಳಿದಿರಾ, ಮಹಿಳೆಯರ ಬಗ್ಗೆ ಹೇಳಿಲ್ಲ, ಮಹಿಳೆಯರು ಯಾವತ್ತೂ ಕೆಲಸ ಮಾಡಿಕೊಂಡು ಹೇಳಿದ್ದು ಕೇಳ್ಕೊಂಡು ಇರಬೇಕಾ? ಅದಕ್ಕೆ ಹೇಳ್ತಾ ಇರೋದು, ಮಹಿಳೆಯರನ್ನು ಅಂದರೆ ಹೆಣ್ಣು ಮಕ್ಕಳನ್ನ ಮತ್ತು ಗಂಡು ಮಕ್ಕಳನ್ನ ಬೆಳೆಸುವಂಥ ರೀತಿಯೊಳಗೆ ಬದಲಾವಣೆ ಮಾಡಿದಾಗ ಮಾತ್ರ ಇಲ್ಲಿ ಈಕ್ವಾಲಿಟಿ ಬರೋಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ಆ್ಯಂಡ್ ಒಬ್ಬರು ಇನ್ನೊಬ್ಬರ ಬಗ್ಗೆ ಪ್ರೀತಿ ವಿಶ್ವಾಸದಿಂದ ಇರೋದಾಗಿರ್ಬೋದು, ಕನ್ಸೆಂಟ್ ಅನ್ನೋದಂತೂ ಗೊತ್ತೇ ಇರೋಂಗಿಲ್ಲ ಫ್ರೆಂಡ್ಸ್. ಓಕೆ, ಸೊ ಬೇಕು ಬೇಡಗಳು ಗೊತ್ತೇ ಇರೋಂಗಿಲ್ಲ, ಅದಕ್ಕೆ ರೆಸ್ಪೆಕ್ಟೇ ಕೊಡೋಂಗಿಲ್ಲ. ಡಿಕ್ಟೇಟರ್ಶಿಪ್, ಎಲ್ಲದ್ರೊಳಗೂ dictatorship, very wrong, very very wrong. ಗಂಡೇ ಆಗಿರಲಿ ಹೆಣ್ಣೆ ಆಗಿರಲಿ ಡಿಕ್ಟೇಟರ್ಶಿಪ್ ಮಾಡೋದು ಸಂಬಂಧವನ್ನು ಹಾಳು ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಫ್ರೆಂಡ್ಸ್. ಸೊ ಆದ್ದರಿಂದ ಆ ಥರ ಮಾಡೋದನ್ನು ನಿಲ್ಲಿಸಬೇಕು. ಆ್ಯಂಡ್ ಮೆಂಟಲ್ ಹೆಲ್ತ್ನ ಕಾಪಾಡಿಕೊಳ್ಳೋದನ್ನು ಕಲಿಸ್ಬೇಕು, ಮಕ್ಕಳಿಗೆ ಡಿಸಿಪ್ಲಿನ್ನ ಕಲಿಸ್ಬೇಕು. ಅದರ ಮೂಲಕ ನಾವು ನೈತಿಕತೆಯನ್ನು ಅವ್ರ ತಲೆಯೊಳಗೆ ಹಾಕಿದಾಗ ಡೆಫಿನೆಟ್ಲಿ ಇಂಥ ಒಂದು ಪ್ರಕರಣಗಳನ್ನು ತಡಿಬೋದು ಹೊರತು ಕಾನೂನುಗಳ ಬದಲಾವಣೆಯಿಂದ ಅಲ್ಲ. ನಿಮಗೆ ಏನು ಅನಿಸುತ್ತೆ friends? I want your opinion. So ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ. And thank you so much for watching the video. ನೀವೆಲ್ಲರೂ ಕೂಡ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದ್ರ ಕೆಳಗೂ ಕೂಡ ನಿಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬಾಯ್.